ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮದ್ದಿಡಿ ಟ್ರೀಟ್ಮೆಂಟ್ನಿಂದ ಸಂಪೂರ್ಣವಾಗಿ ಸಮಸ್ಯೆ ನಿವಾರಣೆ ಆಗುತ್ತಾ ಅಂತೇಳಿ. ಸಂಪೂರ್ಣವಾಗಿ ಸಮಸ್ಯೆ ನಿವಾರಣೆ ಆಗೋದಕ್ಕೆ ಮೊದಲನೇದಾಗಿ ನಮಗೆ ನಾವು ಮೈಂಡ್ ಸೆಟ್ ಮಾಡ್ಕೋಬೇಕು, ನಮ್ಮ ಆತ್ಮಬಲವನ್ನು ಹೆಚ್ಚಿಸ್ಕೋಬೇಕು. ಕೆಲವರು ವ್ಯಕ್ತಿಗಳೆಲ್ಲ ಬರ್ತಾರೆ, ಸುಮಾರು ಕಡೆ ಎಲ್ಲ ಟ್ರೀಟ್ಮೆಂಟ್ ತೆಗೆದುಕೊಂಡಿರ್ತಾರೆ. ಅವರು ಬರಬೇಕಾದ್ರೆ ಹೇಳ್ಕೊಂಡು ಬರ್ತಾರೆ, ಎಲ್ಲೂ ಹೋದರೂ ನನಗೆ ಹುಷಾರಾಗೋದಿಲ್ಲ, ಇಲ್ಲೂ ಹುಷಾರಾಗುತ್ತೋ ಇಲ್ಲೋ ಅಂತ ಅವ್ರ ಮನಸ್ಸಲ್ಲೇ ಒಂದು ನೆಗೆಟಿವ್ ಕ್ವಶನ್ಸ್ ಇಟ್ಕೊಂಡು ಬರ್ತಾರೆ. ಆ ಕ್ವಶನ್ಸು ಆ ಥರ ಇಟ್ಕೋಬಾರ್ದು. ನಮ್ಮ ಆತ್ಮಬಲದಿಂದ, ನಮ್ಮ ಒಂದು ಶಕ್ತಿ ಸಾಮರ್ಥ್ಯದಿಂದ ನಾವು ಚೆನ್ನಾಗಿ ಹಾಕ್ತೀವಿ, ನನಗೆಲ್ಲೋ ಒಂದು ಕಡೆ ದೇವ್ರ ದಾರಿ ತೋರಿಸಿದ್ದಾರೆ ಅಂತೇಳಿ ಮೈಂಡಲ್ಲಿ ಇಟ್ಕೋಬೇಕು. ಅಲ್ಲೇ ಅವರು ಮೊದಲನೇದಾಗಿ ಕುಗ್ಗೋಗೋದು ಅಂತ ಅಂದರೆ. ಮತ್ತು ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಈಗ ಟ್ರೀಟ್ಮೆಂಟ್ನ ಕೊಟ್ಟಿರ್ತೀವ, ಒಬ್ಬೊಬ್ಬರು ವ್ಯಕ್ತಿಗಳ್ದು ಏನಾಗಿರುತ್ತೆ ಅಂದರೆ ತುಂಬ ಮೀರಿರುತ್ತೆ. ನಾವು ಕೆಲವು ಟೈಮಲ್ಲಿ ಅದನ್ನು ಹೇಳೋದಿಲ್ಲ. ಯಾಕೆ ಅಂತ ಅಂದರೆ ಇವಾಗ ಮೊದಲೇ ಅವರು ನೊಂದಿರ್ತಾರೆ, ಇನ್ನಷ್ಟು ಕೂಡ ನೋವು ಕೊಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಅದನ್ನು ಹೇಳೋದಿಲ್ಲ, ಸರಿ ಹೋಗುತ್ತೆ, ಒಳ್ಳೇದಾಗುತ್ತೆ ಅಂತ ಹೇಳ್ತೀವಿ. ಅದರಲ್ಲೂ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದ ಆದಮೇಲೆ ಕೆಲವು ವ್ಯಕ್ತಿಗಳಿಗೆ ಸೆವೆಂಟಿ ಪರ್ಸೆಂಟ್ ಮಾತ್ರ ಗುಣ ಆಗುತ್ತೆ, ಮತ್ತು ಇನ್ನೊಂದು ಟ್ವೆಂಟಿ ತರ್ಟಿ ಪರ್ಸೆಂಟು ಗುಣ ಆಗೋದಿಲ್ಲ. ಏನೋ ನೀರಲ್ಲಿ ಮುಳುಗ್ತಿದ್ದಂತಹ ವ್ಯಕ್ತಿಗೆ ಒಂದು ಹುಲ್ಕಡ್ಡಿ ಸಿಕ್ಕಿದಂಗೆ, ಏನೋ ಒಂದು ದಡ ಸೇರಿದ್ವು ಅನ್ನೋ ಅಂಥ ಥಿಂಕಿಂಗ್ನ ನಾವು ಮಾಡ್ಕೋಬೇಕಾಗುತ್ತೆ. ಪೂರ್ತಿಯಾಗಿ ಒಬ್ಬೊಬ್ರದ್ದು ಗುಣ ಆಗುತ್ತೆ, ಸಂಪೂರ್ಣವಾಗಿ ಗುಣ ಆಗೋದಿಲ್ಲ. ಒಂದು ಟ್ವೆಂಟಿ ಅಥವಾ ತರ್ಟಿ ಪರ್ಸೆಂಟು ಹಾಗೆ ಉಳ್ಕೊಂಡಿರುತ್ತೆ. ತುಂಬ ಮೀರಿದರೆ ಅಕಸ್ಮಾತ್ ಆ ಒಂದು ಅಂಗಾಂಗದಲ್ಲಿ ಏನಾದ್ರೂ ಸಮಸ್ಯೆ ಜಾಸ್ತಿ ಆಗಿ ಅದೇನಾದ್ರೂ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಗುಣ ಆಗಲ್ಲ ಅನ್ನೋವಂಥ ಸಮಯದಲ್ಲಿ ಮಾತ್ರ ಆ ಥರ ಉಳ್ಕೊಳ್ಳುತ್ತೆ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ಕಂಪ್ಲೀಟಾಗಿ ಗುಣ ಆಗುತ್ತೆ. ಮತ್ತು ಆ ಉಳ್ಕೊಂಡಿರ್ತಕ್ಕಂತಹ ಸಮಸ್ಯೆ ಏನಿದೆ ಅದನ್ನು ಲೇಟಾಗಿ ಬಗೆಹರಿಸ್ಬೋದು, ಅಂದರೆ ನಿಮಗೆ ನೀವೇ ಬಗೆಹರಿಸ್ಕೋಬೇಕಾಗತ್ತೆ. ನಾನು ಹೇಳಿರ್ತೀನಿ ಅವರಿಗೆ ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ಸು ಏನಾದರೂ ಅಕಸ್ಮಾತ್ ಟೈಮ್ ಕೊಟ್ಟಿದ್ದರೆ ಆ ಟೈಮ್ ಒಳಗಡೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟು ಗುಣ ಆಗಿರುತ್ತೆ. ಅಷ್ಟು ಮಟ್ಟಿಗಾದರೂ ಗುಣ ಆಗಿದೆಯಲ್ಲ, ಅಷ್ಟೊಂದು ನೋವು ತಿಂತಿದ್ದೆ, ಇಷ್ಟಾದರೂ ಗುಣ ಆಗಿದೆಯಲ್ಲ ಅಂತೇಳಿ ಥಿಂಕ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಟ್ವೆಂಟಿ ಪರ್ಸೆಂಟು ಗುಣ ಆಗ್ದಲೇ ಇರ್ತಕ್ಕಂಥದ್ದು ಎಲ್ಲೋ ಒಂದು ಮೂಲೆಯಲ್ಲಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಅದನ್ನು ಹೇಗೆ ಗುಣಪಡಿಸ್ಕೋಬೇಕು, ನಿಮಗೆ ನೀವೇನೇ ಹೇಗೆ ನಾವು ನಮಗೆ ನಾವೇ ಹೆಂಗೆ ಪ್ರೇಯರ್ ಮಾಡ್ಕೋಬೇಕು, ದೇವ್ರ ಹತ್ರ ಹೆಂಗೆ ಪ್ರೇಯರ್ ಮಾಡ್ಕೋಬೇಕು, ನಮ್ಮ ಮೈಂಡ್ ಸೆಟ್ಟು ಹೇಗೆ ಇಟ್ಕೋಬೇಕು, ಕೆಲವೊಂದು ಥೆರಪಿ ಆಗಲಿ ಎಲ್ಲದನ್ನು ಕೂಡ ನಾನು ಹೇಳ್ಕೊಟ್ಟಿರ್ತೀನಿ, ಅದನ್ನ ಫಾಲೋ ಮಾಡಬೇಕು. ಈಗಲೂ ಕೂಡ ಫಾಲೋ ಮಾಡುವಂಥ ವ್ಯಕ್ತಿಗಳು ಇದ್ದಾರೆ. ಸುಮಾರು ಒಂದು ವರ್ಷ ಎರಡು ವರ್ಷದಿಂದ ಟ್ರೀಟ್ಮೆಂಟ್ ಮುಗ್ದಿರೋ ಅಂಥ ವ್ಯಕ್ತಿಗಳನ್ನು ಈಗಲೂ ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಹಾಗೆ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಒಂದು ಸಿಕ್ಸ್ ಮಂತು ಅಥವಾ ಒಂದು ವರ್ಷದಲ್ಲಿ ಅವರಿಗವರೇನೆ ನಾನು ಕೆಲವೊಂದು ಹೇಳ್ಕೊಟ್ಟಿರ್ತೀನಿ, ಈ ಥರದೊಂದು ಪ್ರೇಯರ್ ಮಾಡ್ಕೋಬೇಕು, ಹೀಗೆ ಕೆಲವು ಥೆರಪಿಗಳು ಮಾಡ್ಕೋಬೇಕು ಎಲ್ಲ ಹೇಳ್ಕೊಟ್ಟಿರ್ತೀನಿ ನಾನು ಸಪ್ರೇಟಾಗಿ. ಅದನ್ನು ಅವರು ಫಾಲೋ ಮಾಡ್ತಾ ಹೋದರೆ ಅವರಿಗವರೇ ರಕ್ಷಣೆಯನ್ನು ಮಾಡ್ಕೋಬೋದು. ಅದು ತುಂಬ ಒಳ್ಳೆ ಮೆಥಡನ್ನು ಹೇಳ್ಕೊಟ್ಟಿರ್ತೀನಿ, ಅದು ಬೇರೆದಕ್ಕೂ ಕೂಡ ಅನ್ವಯ ಆಗುತ್ತೆ. ಸೊ ಹಾಗಾಗಿ ಆಗ ಹಂಡ್ರೆಡ್ ಪರ್ಸೆಂಟ್ ಗುಣ ಆಗುತ್ತೆ ಪ್ರತಿಯೊಂದಕ್ಕೂ ಕೂಡ. ಈಗ ನಾನು ಹೇಳ್ಬೋದು, ಈ ಥರ ಫಾಲೋ ಮಾಡಿ, ಹೀಗೀಗೆ ಫಾಲೋ ಮಾಡಿ ಅಂತೇಳಿ. ಈಗ ನೀವು ಹೆಂಗೆ ಫಾಲೋ ಮಾಡ್ತೀರಾ ಅಂತೇಳಿ ನನಗೆ ಗೊತ್ತಾಗಲ್ಲ, ನಾನೆಲ್ಲೋ ಇರ್ತೀನಿ, ನೀವೆಲ್ಲೋ ಇರ್ತೀರಾ. ಆದರೂ ಕೂಡ ಕೆಲವು ಟೈಮಲ್ಲೆಲ್ಲ ಫೋನ್ ಮಾಡಿ ಮಾಡಿ ವಿಚಾರಿಸ್ಕೊಳ್ತಾ ಇರ್ತೀನಿ, ಅದು ಗೊತ್ತಾಗಲ್ಲ, ಆಯಿತು ಅಂತೇಳಿ ಹೇಳ್ಬೋದು. ಅಕಸ್ಮಾತ್ ಫಾಲೋ ಮಾಡೋದಲ್ಲೇ ಇರ್ಬೋದು. ಯಾರು ಫಾಲೋ ಮಾಡೋದಿಲ್ಲ ಕರೆಕ್ಟಾಗಿ, ಆವಾಗ್ಲೂ ಕೂಡ ಅಷ್ಟೇ ಟ್ರೀಟ್ಮೆಂಟು ಕಂಪ್ಲೀಟ್ ಆಗಲ್ಲ, ಆ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಆಲ್ಮೋಸ್ಟ್ ಎಲ್ಲ ಈಗ ಬಂದಿರೋರೆಲ್ಲರೂ ಕೂಡ ತುಂಬ ಚೆನ್ನಾಗಿ ಫಾಲೋ ಮಾಡಿದ್ದಾರೆ. ಎಲ್ಲೋ ಒಬ್ಬೊಬ್ಬರು ಅವ್ರ ಬಗ್ಗೆ ಅವರೇನೆ ಕೆಟ್ಟದಾಗಿ ಥಿಂಕ್ ಮಾಡ್ಕೊಂಡು ಮಾಡಿಕೊಂಡು ಏನೂ ಫಾಲೋ ಮಾಡಿಲ್ಲ. ಎಲ್ಲೋದ್ರೂ ಅಷ್ಟೇ ಅಪ್ಪ ನನ್ನ ಹಣೆ ಬರ, ಎಲ್ಲೂ ಏನೂ ವಾಸಿ ಆಗೋದಿಲ್ಲ, ಈ ಥರ ಅವ್ರ ಬಗ್ಗೆ ಅವರೇ ನೆಗೆಟಿವ್ ಥಿಂಕ್ ಮಾಡ್ತಾ ಇರ್ತಾರೆ, ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ಆ ಥರ ಏನು ಮಾತಾಡ್ಕೊಂಡಂಗೆ ಸಮಸ್ಯೆಗೆ ಅನ್ನೋದು ಒಂದು ಎಲ್ಲಾದರೂ ಒಂದು ರೀತಿಯಾಗಿರ್ತಕ್ಕಂಥ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಮೊದಲನೇದಾಗಿ ನಾವು ಎಲ್ಲೇ ಹೋಗೋಕ್ಕಿಂತ ಮುಂಚೆ ಆ ಸಮಸ್ಯೆ ನಮಗೆ ಬಂದಿರೋದೇನಿದೆ ಅದು ಬಗೆಹರಿಸ್ಕೊಳ್ಳೋವಂಥ ಶಕ್ತಿ ಸಾಮರ್ಥ್ಯ ಇದೆ, ಯಾಕೆ ಬಗೆಹರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತೇಳಿ ನಾವು ನಮಗೆ ನಾವೇ ಥಿಂಕ್ ಮಾಡಬೇಕು. ಮತ್ತು ಜೊತೆಯಲ್ಲಿ ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೋಬೇಕು. ಆದಷ್ಟು ಎಲ್ಲರೂ ಕೂಡ ದಿನಕ್ಕೆ ಒನ್ ಅವರ್ ಅದನ್ನು ಮೆಡಿಟೇಷನ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೋಡಿದಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.